ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಡಿವೋರ್ಸ್ ಈ ವಿಷಯ ಕೇಳಿದ ತಕ್ಷಣ ಒಂದು ಕ್ಷಣ ನನಗಂತೂ ಸಖತ್ ಶಾಕ್ ಆಯಿತು. ಇದೇ ರೀತಿ ಈ ವಿಷಯನ ಕೇಳಿರೋ ಹಲವರಿಗೆ ಶಾಕ್ ಆಗಿದೆ. ಇನ್ನೂ ಬಹಳಷ್ಟು ಜನಕ್ಕೆ ಈ ವಿಷಯ ಗೊತ್ತೇ ಇಲ್ಲ. ಸಡನ್ ಆಗಿ ಇವರಿಗೆ ಏನಾಯಿತು ಅಂತ ಯೋಚನೆ ಮಾಡೋದಾದ್ರೆ ಆ ಪ್ರಶ್ನೆಗೆ ಯಾರಲ್ಲೂ ಉತ್ತರ ಇಲ್ಲ. ಯಾಕಂದ್ರೆ ಇವರು ಬಿಗ್ ಬಾಸ್ ಸೀಸನ್ ಐದರಲ್ಲಿ ಕಂಟೆಸ್ಟೆಂಟ್ಗಳಾಗಿದ್ದು, ಆ ನಂತರ ಫ್ರೆಂಡ್ಸ್ ಆಗಿ, ತದನಂತರ ವೈವಾಹಿಕ ಜೀವನಕ್ಕೆ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತರಲ್ಲಿ ಕಾಲಿಟ್ರು ಅಂತ ಹೇಳ್ಬೋದು. ಮದುವೆ ಆಗಿ ಇನ್ನೂ ಕೇವಲ ನಾಲ್ಕು ವರ್ಷಗಳಾಗಿಲ್ಲ, ಆಗಲೇ ಇವರು ವಿಚ್ಛೇದನವನ್ನು ಪಡ್ಕೋತಾ ಇದ್ದಾರೆ. ಇವರು ಸಾರ್ವಜನಿಕ ಜೀವನದಲ್ಲಿ ಇದ್ದಿದ್ರಿಂದ ಇವರ ವಿಚ್ಛೇದನಕ್ಕೆ ಸಂಬಂಧಿಸಿದಂತೆ ಬಹಳಷ್ಟು ಜನಗಳಲ್ಲಿ ಬಹಳಷ್ಟು ಗೊಂದಲಗಳು ಉಂಟಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವರು ವಿಚ್ಛೇದನ ತಗೋತಾರೆ ಅಂತ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಯಾಕಂದರೆ ಇವರು ಟಿ ವಿಗಳಲ್ಲಿ ಆಗಿರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಾಗಿರ್ಬೋದು, ಬಹಳ ಅತ್ಯಾಪ್ತವಾಗಿ ಕಾಣಿಸ್ಕೋತಾ ಇದ್ರು. ಜೋಡಿ ಅಂದರೆ ಈ ಥರ ಇರಬೇಕು, ಜೋಡಿ ಅಂದರೆ ಈ ಥರ ಇರಬೇಕು ಅಂತ ಅನ್ಸೋ ಥರ ಇದ್ದಂಥ ಇವರು ಇದ್ದಕ್ಕಿದ್ದ ಹಾಗೆ ವಿಚ್ಛೇದನವನ್ನು ಪಡ್ಕೋತಾ ಇದ್ದಾರೆ. ಯಾಕೆ ಅನ್ನುವಂಥ ಗೊಂದಲ ಎಲ್ಲರಿಗೂ ಸಹಜವಾಗಿ ಮೂಡುತ್ತೆ. ಏನು ಅಂದರೆ ಇವರು ಕೋರ್ಟಿಗೆ ಕೈ ಕೈ ಹಿಡ್ಕೊಂಡು ಜೊತೆಲೇ ಬಂದಿದ್ದಾರೆ ಮತ್ತು ಕೋರ್ಟಲ್ಲೂ ಸಹ ಪಕ್ಕ ಪಕ್ಕದಲ್ಲೇ ಕೂತು ಅತ್ಯಾಪ್ತವಾಗಿ ಚರ್ಚೆಯನ್ನು ಮಾಡ್ತಾ ಕಾಣಿಸ್ಕೊಂಡಿದ್ದಾರೆ. ಯಾಕೆ ಇಷ್ಟೊಂದೆಲ್ಲ ಕ್ಲೋಸ್ ಆಗಿದ್ದು ಡಿವೋರ್ಸ್ ತಗೊಳ್ಳೋಂಥ ಅವಶ್ಯಕತೆ ಏನಿತ್ತು ಅನ್ನೋಂಥ ಗೊಂದಲ ಸಾಮಾನ್ಯವಾಗಿ ಸಹಜವಾಗಿ ಜನಗಳಲ್ಲೇ ಉಂಟಾಗಿದೆ. ನೋಡಿ, ಬರ್ತಾ ಬರ್ತಾ ಈ ವೆಸ್ಟರ್ನ್ ಕಲ್ಚರನ್ನು ಫಾಲೋ ಮಾಡುವಂಥದ್ದು ಎಷ್ಟು ಅತಿಯಾಗಿದೆ ಅಂತಂದರೆ, ಸಣ್ಣ ಪುಟ್ಟ ವಿಚಾರಕ್ಕೂ ಸಹ ಈ ದಿನಗಳಲ್ಲಿ ಒಂದು ಡಿವೋರ್ಸ್ ಅಂತಕ್ಕಂಥದಕ್ಕೆ ಮುಂದಾಗ್ತಾ ಇರೋದು ಬಹಳ ಶೋಚನೀಯ ಅಂತ ಹೇಳ್ಬೋದು. ಯಾಕೆಂದರೆ ಮೊದಲೆಲ್ಲ ಎಷ್ಟೋ ಬೆಟ್ಟದಷ್ಟು ಕಷ್ಟಗಳಿದ್ರು ಸಂಬಂಧಗಳಿಗೆ ಬೆಲೆ ಕೊಟ್ಟು ಇವರು ತಮ್ಮ ಸಂಬಂಧಗಳನ್ನು ಉಳಿಸಿಕೊಳ್ಳುವಂಥ ಕೆಲಸಗಳಾಗ್ತಾ ಇತ್ತು. ಆದರೆ ಪ್ರಸ್ತುತ ದಿನಗಳಲ್ಲಿ ಸಣ್ಣ ಪುಟ್ಟ ವಿಷಯಗಳಿಗೂ ಸಹ ಒಂದು ರೀತಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಬಂದು ಡಿವೋರ್ಸ್ ತಗೊಳ್ತಕ್ಕಂಥದ್ದು ಸಹಜ ಅನ್ನೋ ರೀತಿ ಆಗೋಗ್ಬಿಟ್ಟಿದೆ. ಇದು ಈ ರೀತಿ ಆಗಬಾರ್ದು. ಇದನ್ನ ನೋಡಿದಾಗ ನಮ್ಗೆ ಏನು ಅನ್ಸುತ್ತೆ ಅಂದರೆ, ಸಮಾಜ ಯಾವ ದಿಕ್ಕಿನ ಕಡೆ ಹೋಗ್ತಾ ಇದೆ ಅಂತ ಅನ್ಸುತ್ತೆ. ಇವರು ಕೋರ್ಟಿಗೆ ಹೋದಾಗ ಜಡ್ಜಿ ಇವರನ್ನ ವಿಚ್ಛೇದನಕ್ಕೆ ಕಾರಣ ಏನು ಅಂತ ಕೇಳಿದಾಗ ಇವರು ಹೇಳ್ದಂಥ ಉತ್ತರ ಅಭಿಪ್ರಾಯ ಭಿನ್ನತೆ ಮತ್ತು ಕೆರಿಯರನ್ನು ಡೆವಲಪ್ ಮಾಡ್ಕೋಬೇಕು. ಯಾಕಂದರೆ ಅವ್ರದ್ದೇ ಬೇರೆ ಫೀಲ್ಡು, ಚಂದನ್ ಶೆಟ್ಟಿ ಅವ್ರದ್ದೇ ಬೇರೆ ಫೀಲ್ಡು ಮತ್ತು ನಿವೇದಿತಾ ಗೌಡ ಅವ್ರದ್ದೇ ಬೇರೆ ಫೀಲ್ಡ್ ಆಗಿರೋದ್ರಿಂದ ತಮ್ಮ ತಮ್ಮದೇ ಕ್ಷೇತ್ರದಲ್ಲಿ ಮುಕ್ತವಾಗಿ ಬೆಳವಣಿಗೆ ಆಗೋ ಉದ್ದೇಶದಿಂದ ವಿಚ್ಛೇದನವನ್ನು ಪಡ್ಕೋತಾ ಇದ್ದೀವಿ ಅಂತ ಹೇಳಿದ್ದಾರೆ. ನೋಡಿ, ಜೊತೆಲಿದ್ದೇ ಬೆಳೆಯುವಂಥ ಅವಕಾಶಗಳು ಸಾಕಷ್ಟು ಇದ್ದಾಗ ವಿಚ್ಛೇದನ ಪಡ್ಕೊಳ್ಳೋವಂಥ ಅನಿವಾರ್ಯತೆ ಏನಿತ್ತು ಗೊತ್ತಿಲ್ಲ. ಆದರೆ ಇವರು ಜೊತೆಯಾಗಿ ಜೋಡಿಯಾಗಿದ್ದಿದ್ರೆ ಅದನ್ನು ನೋಡಿ ಸಂಭ್ರಮಿಸೋ ಅಂತ ಸಂಭ್ರಮಿಸ್ತಾ ಇದ್ರು ಕರ್ನಾಟಕದ ಜನತೆ ಅಂತ ಹೇಳ್ಬೋದು. ಆದರೆ ಈಗ ಇವರು ವಿಚ್ಛೇದನ ಪಡ್ಕೋತಾ ಇರೋದನ್ನು ನೋಡಿ ಸಾಕಷ್ಟು ಒಂದು ಆಶ್ಚರ್ಯ ಮತ್ತು ಆಘಾತಕ್ಕೆ ಜನ, ಇವರ ಅಭಿಮಾನಿಗಳು ಒಳಗಾಗಿದ್ದಾರೆ ಅಂತಲೇ ಹೇಳ್ಬೋದು. ಯಾರೇ ಆಗಿರಲಿ, ಏನಾದರೂ ಭಿನ್ನಾಭಿಪ್ರಾಯ ಇದ್ದರೆ ಕೂತು ಮಾತಾಡಬೇಕು ಮತ್ತು ಭಿನ್ನಾಭಿಪ್ರಾಯಗಳನ್ನು ಸರಿಪಡಿಸ್ಕೋಬೇಕು. ಬಿಟ್ಟರೆ ರೀತಿ ಸಂಬಂಧಗಳನ್ನ ಕಳ್ಕೊತಾ ಹೋದರೆ ಸಮಾಜಕ್ಕೆ ಒಂದು ತಪ್ಪು ಸಂದೇಶ ರವಾನೆ ಆಗ್ಬೋದು ಅಂತಕ್ಕಂಥದ್ದು ಸಾಕಷ್ಟು ಜನರ ಅಭಿಪ್ರಾಯ ಅಂತ ಹೇಳ್ಬೋದು.
ಮತ್ತು ಇದಕ್ಕೆ ಸಂಬಂಧಿಸಿದಂಗೆ ನಿಮಗೆ ಏನು ಅನಿಸುತ್ತೆ? ಇವರು ವಿಚ್ಛೇದನ ಪಡ್ಕೊಂಡಿದ್ದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಅಭಿಪ್ರಾಯ ಏನು ಅಂತಕ್ಕಂಥದ್ದನ್ನು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. We meet in next video. Until then, take care, bye.